ಸರ್ಕಾರ ಸೌಲಭ್ಯ ಹೆಚ್ಚು ನೀಡುತ್ತಿದೆ, ಆದರೆ ಫಲಿತಾಂಶ ಹೆಚ್ಚಿಸುವ ಬದಲು ಕುಸಿಯುತ್ತಿದೆ ಎಂದು ಶಾಸಕ ಟಿ.ರಘುಮೂರ್ತಿ ವಿಷಾದ ವ್ಯಕ್ತಪಡಿಸಿದ್ದಾರೆ. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶಿಕ್ಷಣ ಇಲಾಖೆ ವತಿಯಿಂದ 10ನೇ ತರಗತಿ ಫಲಿತಾಂಶ ಕುರಿತು ಪ್ರೌಢಶಾಲಾ ಮುಖ್ಯ ಶಿಕ್ಷಕರಿಗೆ ಆಯೋಜಿಸಿದ್ದ ಕಾರ್ಯಾಗಾರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಖಾಸಗಿ ಶಾಲೆಗಳನ್ನ ಮೀರಿಸುವಂತೆ ಸರ್ಕಾರಿ ಶಾಲೆಗಳಿಗೆ ಕಟ್ಟಡ ಸೇರಿದಂತೆ ಹಲವು ಸೌಲಭ್ಯಗಳನ್ನು ನೀಡ್ತಾ ಇದ್ರೂ ಸಹ ಫಲಿತಾಂಶ ಕಡಿಮೆ ಬರ್ತಾ ಇದೆ.
SLC ಫಲಿತಾಂಶ ಖಂಡಿತವಾಗ್ಲೂ ಯಾವುದೇ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟಕ್ಕೆ ಮತ್ತು ರಾಜ್ಯ ಮಟ್ಟಕ್ಕೆ ಹೋಲಿಸಿದಂಥ ಸಂದರ್ಭದಲ್ಲಿ ಒಂದು ಉತ್ತಮವಾದ ಒಂದು ಫಲಿತಾಂಶವನ್ನು ನಾವು ಪಡೀತಾ ಇದ್ವಿ.
ಈಗ ಸರ್ಕಾರ ಆದೇಶ ಹೊರಡಿಸಿದ್ದು, ಕಡಿಮೆ ಫಲಿತಾಂಶ ಬಂದ ಶಾಲೆಯ ಶಿಕ್ಷಕರಿಗೆ ಹಾಗೂ ಶಾಲೆಗಳಿಗೆ ಶಿಕ್ಷೆ ವಿಧಿಸಲಾಗುವುದು ಎಂದು ಹೇಳಲಾಗುತ್ತಿದೆ.
ಆದರೆ ಈಗಿನ ಒಂದು ಸಂದರ್ಭದಲ್ಲಿ 2024-25ನೇ ಸಾಲಿನ ಫಲಿತಾಂಶ ನಮಗೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಜಿಲ್ಲೆನಲ್ಲಿ ಎರಡನೇ ಸ್ಥಾನನ, ಜಿಲ್ಲೆನಲ್ಲಿ ಎರಡನೇ ಸ್ಥಾನ, ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟದಿಂದ ರ್ಯಾಂಕಿಂಗ್ ಗೊತ್ತಿಲ್ಲ.
ಶಿಕ್ಷಕರಿಗೆ ಬುದ್ಧಿ ಮತ್ತು ಪಾಠ ಮಾಡುವಷ್ಟು ಶಕ್ತಿ ನನಗಿಲ್ಲ. ನಾನೊಬ್ಬ ಶಾಸಕನಾಗಿ ಮೂಲಭೂತ ಸೌಲಭ್ಯ ನೀಡಿ ಅದಕ್ಕೆ ತಕ್ಕ ಫಲ ಕೇಳಲಾಗುವುದು. ನಾನು ನಿಮಗೆ ಹೆಚ್ಚಿಗೆ ಹೇಳಲಾಗುವುದಿಲ್ಲ. ಫಲಿತಾಂಶ ಕುಸಿಯಲು ಕಾರಣ ಹೇಳಿ ಎಂದಾಗ ಅನುದಾನಿತ ಶಾಲೆಗಳ ಮುಖ್ಯ ಶಿಕ್ಷಕರು ಮಾತನಾಡಿ, ಖಾಸಗಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ಹಳ್ಳಿಗಳಿಂದ ಹೊಲದಲ್ಲಿ ಕೆಲಸ ಮಾಡಿ ನೇರವಾಗಿ ಶಾಲೆಗೆ ಬರುತ್ತಾರೆ.
ಒಟ್ಟಾರೆಯಾಗಿ ಇದು ಒಂದು ಸಮಾಧಾನಕರ ವಿಷಯ ಅಲ್ಲ ಇದು.
ನಾವೆಲ್ಲ ಪ್ರಯತ್ನ ಮಾಡುತ್ತೇವೆ.
ಹಾಗಾಗಿ ನಾನು ಈಗಾಗಲೇ ಏನು ಶಿಕ್ಷಣ ಇಲಾಖೆಯ ಸಭೆ ಸಮಾರಂಭಗಳಲ್ಲಿ ಇರ್ಬೋದು, ಸಭೆಯಲ್ಲಿರ್ಬೋದು, ಜಿಲ್ಲಾ ಪಂಚಾಯತಿ ಒಂದು KEB ಸಭೆಯಲ್ಲಿರ್ಬೋದು, ಪ್ರಗತಿ ಪರಿಶೀಲನಾ ಸಭೆಗಳಿರ್ಬೋದು, ಅದರಲ್ಲೆಲ್ಲ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಉಪನಿರ್ದೇಶಕರಿಗೆ ಅದನ್ನ ನಾವು ಈಗಾಗಲೇ ನಮಗೆ ಸಮಾಧಾನ ಆಗಿಲ್ಲ, ಇದಕ್ಕೆ ಕಾರಣಗಳೇನು, ಮತ್ತೆ ಇದೇ ರೀತಿ ಆಗಬಾರ್ದು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಅಂತ ಹೇಳಿ ಅವರಿಗೆ ಈಗಾಗಲೇ ಗಮನಕ್ಕೆ ತಂದಿದ್ದೀವಿ.
ಶಿಕ್ಷಕರ ಕೊರತೆಯಿಂದ ಶೈಕ್ಷಣಿಕ ಪ್ರಗತಿಗೆ ಹಿನ್ನಡೆಯಾಗಿದ್ದು, ಈ ಬಾರಿ ಉತ್ತಮ ಫಲಿತಾಂಶ ತರಲು ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ. ಸಭೆಯಲ್ಲಿ ಜಿಲ್ಲಾ ಉಪನಿರ್ದೇಶಕ ಮಂಜುನಾಥ್, ಬಿಇಒ ಕೆಎಸ್ Suresh ಮಾತನಾಡಿದರು. ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದಿಗೆ ತಿಪ್ಪೇಸ್ವಾಮಿ, ತಾಲೂಕು ಪಂಚಾಯತ್ ಇಒ ಶಶಿಧರ್, ಅಕ್ಷರದಾಸೋಹ ಸಹಾಯಕ ನಿರ್ದೇಶಕ ಮಂಜುನಾಥ್ ಸ್ವಾಮಿ ಇತರರು ಹಾಜರಿದ್ದರು.
ಬಹುಶಃ ಅವರು ಯಾವುದಾದ್ರೂ ಒಂದು ಒಳ್ಳೆಯ ಸಾಧನೆ ಮಾಡಿದಂಥ ಸಂದರ್ಭದಲ್ಲಿ ಏನು ನಮ್ಮ ಉನ್ನತ ಅಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳಾದ ಉಪನಿರ್ದೇಶಕರು ಮತ್ತು ತಾಲೂಕು ಮಟ್ಟದ ಅಧಿಕಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರಷ್ಟೇ ಕಾರಣ ಆಗಲ್ಲ. ಸಂದರ್ಭದಲ್ಲಿ ಅದಕ್ಕೆ ಎಲ್ಲ ಕಾರಣ ವಿಶೇಷವಾಗಿ ನೀವು ಮುಖ್ಯ ಶಿಕ್ಷಕರು, ಅದರ ಜೊತೆಗೆ ನಿಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥ ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಜೊತೆಗೆ ಮೇಲ್ವಿಚಾರಕರು ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ಕೂಡ ಕಾರಣ ಆಗ್ತಾರೆ. ಹಾಗಾಗಿ ಇದನ್ನ ಒಂದು ಗಂಭೀರವಾಗಿ ತಗೋಬೇಕಾಗ್ತದೆ. ಯಾಕಂದ್ರೆ ನಮ್ಮ ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ನಾವೆಲ್ಲ ಬಹಳಷ್ಟು ಆರ್ಥಿಕ ಪರಿಸ್ಥಿತಿನಲ್ಲಿ ಬಹಳ ಹಿಂದೆ ಇರ್ತಕ್ಕಂಥ ಒಂದು ತಾಲೂಕು ಇರ್ಬೋದು, ಹಿಂದೆ ಇರ್ತಕ್ಕಂಥ ಜಿಲ್ಲೆ ಇರ್ಬೋದು ನಮ್ಮ ಚಿತ್ರದುರ್ಗ ಜಿಲ್ಲೆ. ಬಹುಶಃ ಈ ಒಂದು ಸಂದರ್ಭದಲ್ಲಿ ಈ ಒಂದು ಫಲಿತಾಂಶವನ್ನ ಹಿಂದಿನ ಸಾಲುಗಳಿಗೆ ನೋಡಿದಾಗ ಈಗಾಗಲೇ ಈ ಮಾಹಿತಿಯನ್ನು ನಮ್ಮ ಸುರೇಶ್ ಅವರು ಕೊಟ್ಟಿದ್ದಾರೆ. ಈಗಾಗಲೇ 2029, 20-21ನೇ ಸಾಲಿನಲ್ಲಿ 92.86 ಫಲಿತಾಂಶ, 21-22ನೇ ಸಾಲಿನಲ್ಲಿ 96.85, 22-23ರಲ್ಲಿ 98.20, 23-24 75.95, 24-25 63%ಗೆ ಬಂದಿದೆ.
ನಾವು ಯಾವತ್ತೂ ಕೂಡ ನಮ್ಮ ಸಾಧನೆ ಏರಿಕೆನಲ್ಲಿರ್ಬೇಕು ವಿನ ಕಡಿಮೆ ಆಗಬಾರ್ದು. ಯಾವ ರೀತಿಯಾಗಿ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡ್ ಬಂದಂಥ ಸಂದರ್ಭದಲ್ಲಿ ಅವ್ರಿಗೇನು ಗೊತ್ತಿರಲ್ಲ. ಫಸ್ಟ್ ಸ್ಟ್ಯಾಂಡರ್ಡ್ ಆದ್ಮೇಲೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಬಂದಾಗ ಅವರಿಗೆ ಬುದ್ಧಿಮಟ್ಟ ಹೆಚ್ಚಾಗುತ್ತೆ, ಕೆಲವೊಂದು ವಿಷಯಗಳನ್ನ ಕಲ್ತಿರ್ತಾರೆ. ಅದೇ ರೀತಿ
ಆಮೇಲೆ ಆದರ್ಶ.
ಹಾಗಾಗಿ ನೀವೆಲ್ಲರೂ ಬಹುಶಃ ಈ ಸಾರಿ ಇಲ್ಲಿಂದ ನಿಮ್ಮ
ಅಲ್ಲಿ ಪ್ರಾಬ್ಲಮ್ಸ್ ಏನು ಸರ್ ಅಂದ್ರೆ ನಾನು ಸ್ಥಳೀಯ ಮಟ್ಟದಲ್ಲಿ ಹೊರಗಡೆಯಿಂದ ಬರ್ತಾರೆ ಸರ್. 4 ಕಿಲೋಮೀಟ್ರು, 3 ಕಿಲೋಮೀಟ್ರು, 6 ಕಿಲೋಮೀಟ್ರು, 7 ಕಿಲೋಮೀಟ್ರ್ವರೆಗೂ ಎಲ್ಲೆಲ್ಲೋ ಬೆಟ್ಟದಾಗೆಲ್ಲ ಇದಾವೆ ಸರ್ ಮನೆ. ನಾನು ಹೋಗಿದ್ದೀನಿ ಸರ್, ನಾನು ವಿಸಿಟ್ ಮಾಡಿದ್ದೀನಿ, ಮಾತಾಡಿ ಬಂದೀನಿ ಸರ್. ಅಲ್ಲಿಂದ ಬರಲಿಕ್ಕೆ ಸ್ವಲ್ಪ ಅವರಿಗೆ ಕಷ್ಟ ಆಗುತ್ತೆ ಸರ್. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಕೆಲವು ಸಾರಿ ವೆಹಿಕಲ್ ಅವರು ಓನ್ ವೆಹಿಕಲ್ ಬಂದಾಗ ಬರ್ತಾರೆ ಸರ್, ಇಲ್ಲಾಂದ್ರೆ ಒಂದು 2-3 ದಿನ ತಪ್ಪಿಸ್ಕೊಳ್ತಾರೆ. ಇದು ಒಂದು. ಜೊತೆಗೆ
ಅಂದ್ರೆ ಈಗ ಅವರಿಗೆ SLC ಓದಂತ ಮಕ್ಕಳಿಗೆ ಹಾಸ್ಟೆಲ್ ಇದೆಯಲ್ಲ?
ಹಾಸ್ಟೆಲ್ ಇದೆ ಸರ್, ಹೆಣ್ಮಕ್ಳನ್ನ ಸೇರ್ಸಲ್ಲ ಸರ್. ಹೆಣ್ಮಕ್ಳನ್ನ ಸೇರ್ಸಲ್ಲ ಸರ್.
ಇಲ್ಲ, ಇವಾಗ ಗರ್ಲ್ಸ್ ಹಾಸ್ಟೆಲ್ ಇದಾವಲ್ಲ?
ಗಂಡು ಮಕ್ಳದ್ದಿದೆ ಸರ್, ಬಾಯ್ಸ್ ಹಾಸ್ಟೆಲ್ ಇದೆ ಸರ್.
ಈಗ ನೀವೇನ್ ಮಾಡ್ಬೇಕು, ಅವ್ರ ತಂದೆ ತಾಯಿಗಳಿಗೆ ಹೇಳಿ ಹಾಸ್ಟೆಲ್ ವ್ಯವಸ್ಥೆನ ಕಲಿಸ್ಬೇಕು. SC ST ಹಾಸ್ಟೆಲ್ಗಳಿದಾವ?
ಇದೆ ಸರ್.
ಜನರಲ್ ಹಾಸ್ಟೆಲ್ಗಳಿದಾವ? BCM ಹಾಸ್ಟೆಲ್ಗಳಿದಾವೆ ಅಲ್ವಾ?
general hostel ಒಂದಿದೆ ಸರ್, SC ST hostel ಇದೆ ಸರ್.
ನಿಜವಾಗ್ಲೂ ಅವರು ಓದ್ಬೇಕು, ನಮ್ಮ ಮಕ್ಕಳು ಪಾಸ್ ಆಗ್ಬೇಕಂದ್ರೆ ಅವ್ರಿಗೆ ನೀವು ಹೇಳ್ಬೇಕು ಅಲ್ವಾ?
ನಾವು
ಹೆಣ್ಮಕ್ಳಿಗೆ ಅವ್ರಿಗೆ ಏನಾಗ್ತದೆ, ಇನ್ಸೆಕ್ಯೂರ್ಡ್ ಅವರು, ಎಲ್ಲೋ ಒಂದ್ ಕಡೆಗೆ ಆತಂಕ, ಹೌದಾ? ಆತಂಕ ನಡ್ಕೊಂಬರೋದು ಹೆಂಗ್ ಬರ್ತಾರೆ ಹೆಣ್ಮಕ್ಳು?
Correct sir.
ಅದ್ರ ಬದಲು ಆ ರಿಸ್ಕ್ ಬದಲು ಹಾಸ್ಟೆಲ್ಗಳು ಸೇರಿಸ್ಬೋದಲ್ಲ ನೀವು. ಆ ಥರ ಮಾಡಿ. ನಿಮ್ಗೆ ಮಕ್ಕಳು ಯಾರ್ಯಾರು ಇರ್ತಾರೆ, ನೀವು ಒಂದ್ ಸ್ವಲ್ಪ ಇವಾಗ ನೀವೆಲ್ಲ ನೋಡ್ಬೇಕು, ಈ ಮಗು ಯಾಕೆ ಬರ್ತಾ ಇಲ್ಲ, ಈ ಲೇಟಾಗಿ ಯಾಕೆ ಬರ್ತಾ ಇಲ್ಲ.